ಒಂದು ಚಿಟಿಕೆ ಇದ್ದರೆ ಸಾಕು, ಅದು ಎಷ್ಟೇ ದೊಡ್ಡ ಹೊಟ್ಟೆ ಆದರೂ ಕೂಡ ಬೆಣ್ಣೆ ಥರ ಕರ್ಗೋಗುತ್ತೆ. ಅಷ್ಟೊಂದು ಯೂಸ್ ಆಗುತ್ತೆ ಈ ಕಷಾಯ ಅನ್ನೋದು. ಕೊನೆವರೆಗೂ ಸ್ಕಿಪ್ ಮಾಡಿದರೆ ನೋಡಿ. ಒಬ್ಬೊಬ್ಬರು ಎಷ್ಟೇ ಡಯಟ್ ಫಾಲೋ ಮಾಡಿ ಮತ್ತು ಎಕ್ಸಸೈಸ್ ಮಾಡ್ತಾ ಇರ್ತೀವಿ, ಡಯಟ್ ಫಾಲೋ ಎಲ್ಲ ತಿನ್ನೋದೆಲ್ಲ ಬಿಟ್ಬಿಟ್ಟಿರ್ತೀವಿ. ಎಷ್ಟು ಮಾಡಿದ್ರೂ ಕೂಡ ನಮಗೆ ಹೊಟ್ಟೆ ಅನ್ನೋದು ಕಡಿಮೆ ಆಗೋಲ್ಲ, ವೆಯ್ಟ್ ಲಾಸ್ ಅನ್ನೋದು ಆಗೋಲ್ಲ. ಅಂಥವ್ರಿಗಾದರೆ ಮನೆ ಮದ್ದು ತುಂಬಾ ಯೂಸ್ ಆಗುತ್ತೆ. ಸ್ಕಿಪ್ ಮಾಡಿದರೆ ನೋಡಿ, ಏಕೆಂದರೆ ಇದು ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ. ಫಸ್ಟ್ ಆದರೆ ನಾನು ಸೋಂಪನ್ನು ತೊಗೊಂಡಿದ್ದೀನಿ. ಸೋಂಪಿಂದ ತುಂಬಾ ಬೆನಿಫಿಟ್ಸ್ ಅನ್ನೋದು ಸಿಗುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ನಾವೆಲ್ಲರೂ ಹೋಟ್ಲ್ಗೆ ಹೋಗಿರ್ತೀವಿ, ಏನಾದರೂ ನಾನ್ ವೆಜ್ಜು ಇಲ್ಲಾಂದರೆ ಮಾಮೂಲಿ ಏನೋ ತಿನ್ನಬೇಕು ಅಂತ ಕೂಡ ತಿನ್ಬಿಟ್ಟು ಬರೋವಾಗ ಒಂದು ಬಟ್ಲಲ್ಲಿ ಹಾಕಿಟ್ಟಿರ್ತಾರೆ. ಏಕೆಂದರೆ ಸೋಂಪು ತಿನ್ನೋದ್ರಿಂದ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗುತ್ತೆ ಅಂದ್ಬಿಟ್ಟು ಅಂತ. ಇದು ಜೀರ್ಣಗೆಲ್ಲ ತುಂಬಾ ಯೂಸ್ ಆಗುತ್ತೆ ಮತ್ತು ವೆಯ್ಟ್ ಲಾಸು ಕೂಡ ಕಡಿಮೆ ಆಗುತ್ತೆ, ವೆಯ್ಟ್ ಅನ್ನೋದು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆಯಿಂದನೂ ಅಷ್ಟೇ ನಮಗೆ ಪಿತ್ತ ಅನ್ನೋದು ಜಾಸ್ತಿ ಇರುತ್ತೆ, ಒಬ್ಬರಿಗೆ ತಲೆನೋವ್ತಾ ಇರುತ್ತೆ, ವಾಮಿಟ್ ಬರೋ ಥರ ಆಗ್ತಾ ಇರುತ್ತೆ. ಪಿತ್ತ ಜಾಸ್ತಿ ಆಗಿಬಿಟ್ರೆ ವಾಮಿಟ್ ಬರೋದು, ಬಾಯಲ್ಲೆಲ್ಲ ನೀರು ಬರ್ತಾ ಇರುತ್ತೆ. ಅಂಥವ್ರಿಗಾದರೆ ಈ ಥರ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ನಮಗೆ ಎಷ್ಟೇ ಪಿತ್ತ ಆಗಿದ್ರೂ ಕೂಡ ನಮ್ಗೆ ಕಡಿಮೆ ಆಗುತ್ತೆ ಡೈಲಿ ಕುಡಿಯೋದ್ರಿಂದ. ಮತ್ತು ಇದು ವೆಯ್ಟ್ ಲಾಸ್ಗೆ, ಕೊಲೆಸ್ಟ್ರಾಲ್ ಕಡಿಮೆ ಆಗೋಕ್ಕೆ ಕೂಡ ತುಂಬಾ ಯೂಸ್ ಆಗುತ್ತೆ ಈ ಥರ ಜೀರಿಗೆ ಅನ್ನೋದು. ಜೀರಿಗೆ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಇದಕ್ಕೆ ನಾವು ಎಕ್ಸ್ಟ್ರಾ ಏನು ಅಮೌಂಟ್ ತೊಗೊಬಂದು ಮಾಡೋ ಥರ ಏನಾರ ಮನೇಲಿರೋ ಪದಾರ್ಥಗಳನ್ನೇ ಯೂಸ್ ಮಾಡಿರೋ ತೋರಿಸ್ತಾ ಇರೋದು. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಹೋಮ್ ಕಾಲನ್ನು ತೊಗೊಂಡಿದ್ದೀನಿ. ಹೋಮ್ ಕಾಲು ಅಷ್ಟೇ ನಮಗೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡೋಕ್ಕೆ ಮತ್ತು ವೆಯ್ಟ್ ಲಾಸ್ಗೆ ತುಂಬಾ ಯೂಸ್ ಆಗುತ್ತೆ ಹೋಮ್ ಕಾಲ್ ಅನ್ನೋದು. ಇದು ಅಷ್ಟೇ ಡೈಜೆಷನ್ಗೆ ನಮಗೆ ಚೆನ್ನಾಗಿ ವರ್ಕ್ ಚೆನ್ನಾಗಿ ಯೂಸ್ ಆಗುತ್ತೆ. ಒಬ್ಬೊಬ್ಬರಿಗೆ ತುಂಬಾ ಬಾಯಾರಿಕೆ ಆಗ್ತಾ ಇರುತ್ತೆ, ಅಂಥವ್ರು ಅಷ್ಟೇ ಓಮ್ ಕಾಲು ಅನ್ನೋದು ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಬಾಯಾರಿಕೆನೂ ಕಡಿಮೆ ಆಗುತ್ತೆ ಮತ್ತು ಬಿಗ್ಗಲಿಕೆ ಬರ್ತಾ ಇರುತ್ತೆ, ಅಂಥವ್ರು ಕೂಡ ತುಂಬಾ ಯೂಸ್ ಆಗುತ್ತೆ. ಇದು ಹೆಲ್ತ್ಗಾದರೆ ತುಂಬಾ ಯೂಸ್ ಆಗುತ್ತೆ ಹೋಮ್ ಕಾಲ್ ಅನ್ನೋದು. ಇದು ಅಡುಗೆಗೆ ಮಾಡುವಾಗ ಚಕ್ಲಿ ಮತ್ತು ಈ ಬಜ್ಜಿ ಬೋಂಡ ಮಾಡುವಾಗ ಕೂಡ ಯೂಸ್ ಮಾಡ್ಕೋತೀವಿ, ಜೀರ್ಣ ಚೆನ್ನಾಗಿ ಆಗಬೇಕು ಅಂತ. ಇದನ್ನು ಯಾವ ಥರ ನಾವು ಕಷಾಯ ಅನ್ನೋದು ರೆಡಿ ಮಾಡ್ಕೊಳ್ಳೋದು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಆದರೆ ನಾನು ಒಂದು ಚಿಕ್ಕದೊಂದು ಬಾಣಲಿ ತಗೊಂಡು ಒಂದು ಟೇಬಲ್ ಸ್ಪೂನಷ್ಟು ನಾನು ಸೋಂಪನ್ನು ತೊಗೊಂಡಿದ್ದೀನಿ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ನಾನು ವಾಮನ ತೊಗೊಂಡಿದ್ದೀನಿ. ಇದು ತಗೊಂಡು ಚೆನ್ನಾಗಿ ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡೇ ರೋಸ್ಟ್ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳೋದ್ರಿಂದ ಕಹಿ ಬಂದ್ಬಿಡುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ತಿರುಗಿಸ್ಕೊಂಡು ಕ್ಲೀನಾಗಿ ಡ್ರೈ ರೋಸ್ಟ್ ಥರ ಮಾಡ್ಕೋಬೇಕಾಗುತ್ತೆ. ಇದನ್ನು ಜಾಸ್ತಿ ದಿನವೂ ಸ್ಟೋರ್ ಮಾಡ್ಕೋಬಾರ್ದು. ಒಂದು ನಾಲ್ಕು ಮಿನಿಮಮ್ ಅಂದರೆ ಒಂದು ವಾರ ಅಷ್ಟು ಸಾಕು, ಇಲ್ಲಾಂದರೆ ಒಂದು ಮೂರು ನಾಲ್ಕು ದಿವಸ ಆದರೂ ಸ್ಟೋರ್ ಮಾಡ್ಕೊಳ್ಳಿ. ಅವಾಗವಾಗ ಮಾಡಿಕೊಂಡ್ರೆ ಇನ್ನೂ ತುಂಬಾ ಒಳ್ಳೆಯದು. ನಮ್ಗೆ ಟೈಮ್ ಇಲ್ಲಪ್ಪ, ನಮ್ಗೆ ಆ ಥರ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದರೆ ಒಂದು ಅಟ್ಲೀಸ್ಟ್ ಒಂದು ವಾರಕ್ಕೆ ಒಂದು ಸತಿ ಮಾಡ್ಕೊಳ್ಳಿ. ಈ ಥರ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ಕೂಡ ಆರಾಮಾಗಿ ಕುಡಿಯೋದ್ರಿಂದ ನಮ್ಗೆ ಎಷ್ಟೇ ದೊಡ್ಡ ಹೊಟ್ಟೆ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಇದು ಹೆಲ್ತ್ ಕೂಡ ಅಷ್ಟೇ, ನಮಗೆ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ನಮಗೆ ಜೀರ್ಣಕ್ರಿಯೆ ಮತ್ತು ಡೈಜೆಷನ್ ಯಾರ್ಯಾರಿಗೆ ಆಗ್ತಾ ಇರಲ್ಲ ಅಂಥವರೆಲ್ಲ ಈ ಥರ ಕುಡಿಯೋದ್ರಿಂದ ನಮಗೆ ಚೆನ್ನಾಗಿ ಜ ಡೈಜೆಷನ್ ಕೂಡ ಆಗುತ್ತೆ ಮತ್ತು ತುಂಬಾ ಯೂಸ್ ಆಗುತ್ತೆ ಎಲ್ಲರಿಗೂ ಅಷ್ಟೇ. ಇದು ಎಲ್ಲರೂ ಕುಡಿಬೋದು. ಇದಕ್ಕೆ ನಾನು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮೆಂತೆ ಅನ್ನೋದು ಸೇರಿಸ್ಕೊಂಡಿದ್ದೀನಿ. ಮೆಂತೆನೂ ಅಷ್ಟೇ ವೆಯ್ಟ್ ಲಾಸ್ಗೆ ತುಂಬಾ ಯೂಸ್ ಆಗುತ್ತೆ. ಮೆಂತೆ ಹಾಕಿದ್ಮೇಲೆ ಒಂದು ಒಂದು ಎರಡು ಸೆಕೆಂಡಷ್ಟು ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ಅದು ಜಾಸ್ತಿ ಹುರ್ಕೊಂಬಿಟ್ರೆ ಕಹಿ ಬಂದುಬಿಡುತ್ತೆ. ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾದಮೇಲೆ ಒಂದು ಬೌಲ್ಗೆ ಸೇರಿಸ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರ್ ತೊಗೊಂಡು ಎಷ್ಟು ನುಣ್ಣಗಾಗುತ್ತೋ ಅಷ್ಟು ಚೆನ್ನಾಗಿ ಪೌಡ್ರು ಮಾಡ್ಕೋಬೇಕು. ಒಂದು ಪೌಡ್ರು ಮಾಡ್ಕೊಂಬಿಟ್ಮೇಲೆ ಇದನ್ನು ಒಂದು ಗಾಜು ಕಂಟೈನರಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಅಬ್ಬಬ್ಬ ಅಂದರೆ ಒಂದು ಫೋರ್ ಡೇಸ್ ಸ್ಟೋರ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಟೈಮ್ ಇಲ್ಲ ಅಂದರೆ ಒಂದು ವಾರ ಅಷ್ಟು ಸ್ಟೋರ್ ಮಾಡಿಕೊಂಡು ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಎಂಪ್ಟಿ ಸ್ಟಮಕ್ಕಲ್ಲಿ ನಾವು ಸ್ಟೋ ಕುಡಿಯೋದ್ರಿಂದ ದಿನ ದಿನ ಅಂದರೆ ಒಂದೇ ದಿನದಲ್ಲಿ ನಮಗೆ ವೆಯ್ಟ್ ಲಾಸ್ ಆಗ್ತೀವಿ ಅಂತಲ್ಲ, ಇದು ಡೈಲಿ ಯೂಸ್ ಮಾಡೋದ್ರಿಂದ ನಮಗೆ ಎಷ್ಟು ದೊಡ್ಡ ಬ ಹೊಟ್ಟೆ ಇದ್ದರೂ ಕೂಡ ಬೆಣ್ಣೆ ಥರ ಕರ್ಗೋಗುತ್ತೆ, ತುಂಬಾ ಯೂಸ್ ಆಗುತ್ತೆ. ಯಾಕಂದರೆ ಒಬ್ಬೊಬ್ಬರು ಡೆಲಿವರಿ ಆದಮೇಲೆ ತುಂಬಾ ದಪ್ಪ ಆಗ್ಬಿಡ್ತಿರ್ ದಪ್ಪ ಅನ್ನೋದು ಜಾಸ್ತಿ ಆಗಿಬಿಟ್ಟಿದೆ. ಯಾಕಂದರೆ ಹಾರ್ಮೋನಲ್ಲೆಲ್ಲ ಚೇಂಜ್ ಆಗಿಬಿಟ್ಟಿರುತ್ತೆ. ಮತ್ತು ಒಬ್ಬೊಬ್ಬರು ಎಕ್ಸಸೈಸು ಮಾಡೋಕ್ಕಾಗಲ್ಲ, ಡಯಟ್ ಫಾಲೋ ಮಾಡೋಕ್ಕಾಗಲ್ಲ. ಒಬ್ಬರು ಹೆಣ್ಮಕ್ಳಿಗೆ ಮನೇಲಿ ತುಂಬಾ ಕೆಲಸ ಇರುತ್ತೆ, ಅಂಥವ್ರಿಗೆಲ್ಲ ತುಂಬಾ ಯೂಸ್ ಆಗುತ್ತೆ ಈ ಥರ ಅನ್ನೋದು. ಈ ಥರ ಕಷಾಯ ಕುಡಿಯೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ಫಸ್ಟ್ ಆದರೆ ಒಂದು ಬೌಲ್, ಒಂದು ಲೋಟ ತೊಗೊಂಡು ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡು ಅದಕ್ಕೆ ಬಿಸಿನೀರನ್ನು ಸೇರಿಸ್ಕೊಂಡಿದ್ದೀನಿ. ಬಿಸಿನೀರು ಸೇರಿಸ್ಕೊಂಡ್ಮೇಲೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಮಗೆ ನಿಂಬೆಹಣ್ಣು ಬೇಡ ಅಂದರೆ ಮತ್ತು ಇದು ಕೂಡ ಜೇನುತುಪ್ಪನೂ ಸೇರಿಸ್ಕೋಬೋದು. ನಾನು ನಿಂಬೆಹಣ್ಣು ಸೇರಿಸ್ಕೊತಾ ಇದ್ದೀನಿ. ನಿಂಬೆಹಣ್ಣು ಹಾಕೋದ್ರಿಂದ ಕೂಡ ಅಷ್ಟೇ ಬೇಗ ನಮಗೆ ವೆಯ್ಟ್ ಲಾಸ್ ಅನ್ನೋದು ಕಡಿಮೆ ಆಗುತ್ತಾರೆ. ಇದು ಹಾಕ್ಕೊಂಡ್ಮೇಲೆ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಎಂಪ್ಟಿ ಸ್ಟಮಕ್ಕಲ್ಲಿ ಕುಡಿಬೇಕು, ಯಾಕಂದರೆ ಊಟ ಮಾಡಿದ್ಮೇಲೆ ಕುಡಿಬಾರ್ದು. ಇದು ಊಟಕ್ಕಿಂತ ಮುಂಚೆ ನಾವು ಕುಡಿಯೋದ್ರಿಂದ ನಮಗೆ ಎಷ್ಟೇ ದೊಡ್ಡ ಹೊಟ್ಟೆ ಆದರೂ ಕೂಡ ಇದು ಬೆಣ್ಣೆ ಥರ ಕರ್ಗೋಗುತ್ತೆ. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡೋಂತೂ ಮರಿಬೇಡಿ. ಯಾಕಂದರೆ ಇದು ತುಂಬಾ ಯೂಸ್ ಆಗುತ್ತೆ. ಇದರಲ್ಲಿರೋ ಪದಾರ್ಥಗಳಂಥದ್ದು ನಾವು ಈಚೆಯಿಂದ ಯಾವುದು ತಂದಿಲ್ಲ, ಇದಕ್ಕೆ ದುಡ್ಡನ್ನೋದು ನಾವು ಖರ್ಚು ಮಾಡೋ ಅಷ್ಟೇ ಇಲ್ಲ. ನಾವು ಮನೆಯಲ್ಲಿ ಏನೇನು ಅಡುಗೆಗೆ ಯೂಸ್ ಮಾಡ್ತೀವೋ ಅದರಿಂದನೇ ಮಾಡಿರೋದು. Thank you for watching.